ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಹೊನ್ನೂರು ಗ್ರಾಮದಲ್ಲಿ ನರೇಗಾ ಯೋಜನೆ ಹಾಗೂ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆ ನಡೆಯಿತು. ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದ 2025 ಮತ್ತು 26ನೇ ಸಾಲಿನ ನರೇಗಾ ಯೋಜನೆಯ ಕ್ರಿಯಾ ಯೋಜನೆ ತಯಾರಿಸುವ ಗ್ರಾಮ ಸಭೆ ಹಾಗೂ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆರ್ ಪುಟ್ಟಬಸವಯ್ಯ ಅಧ್ಯಕ್ಷತೆಯಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ನರೇಗಾ ಯೋಜನೆಯ ಬಗ್ಗೆ ಚರ್ಚೆಯನ್ನ ನಡೆಸಿ 3.84 ಕೋಟಿ ರು ವೆಚ್ಚದಲ್ಲಿ ತಯಾರಾಗಿರುವ ನರೇಗಾ ವಿವಿಧ ಕಾಮಗಾರಿಗಳಿಗೆ ಅನುಮೋದನೆಯನ್ನ ನೀಡಲಾಯಿತು. ನಂತರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆರ್ ಪುಟ್ಟಬಸವಯ್ಯನವರು ಮಾತನಾಡಿ, ಗ್ರಾಮಗಳ ಅಭಿವೃದ್ಧಿಗೆ ನರೇಗಾ ಯೋಜನೆ ಅನುಕೂಲವಾಗಿದ್ದು, ಇಂತಹ ಯೋಜನೆಗಳನ್ನ ಸದ್ಬಳಕೆ ಮಾಡಿಕೊಳ್ಳಲು ಗ್ರಾಮದ ಜನರು ಮುಂದೆ ಬರುವ ಮೂಲಕ ಗ್ರಾಮದ ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಅಂತ ಸಲಹೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಿರಂಜನ್ ಕುಮಾರ್ ಅವರು ಮಾತನಾಡಿ, 2025 ಮತ್ತು 26ನೇ ಸಾಲಿನಲ್ಲಿ ನರೇಗಾ ಯೋಜನೆಯ 109 ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳಲಾಗಿದ್ದು, 3.84 ಕೋಟಿ ರು ವೆಚ್ಚದಲ್ಲಿ ಕ್ರಿಯಾ ಯೋಜನೆ ತಯಾರಿಸಿ ಸಾರ್ವಜನಿಕ, ವೈಯಕ್ತಿಕ ಹಾಗೂ ಗ್ರಾಮದ ಅಭಿವೃದ್ಧಿ ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ವಿಕಲಚೇತನರಿಗೆ ಸಲಕರಣೆಗಳನ್ನ ವಿತರಣೆ ಮಾಡಲಾಯಿತು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆರ್ ಪುಟ್ಟಬಸವಯ್ಯ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಿರಂಜನ್, ಗ್ರಾಮ ಪಂಚಾಯಿತಿಯ ಸದಸ್ಯರಾದ M Guruprasad, HGD Nagaraj, N Rupesh Shankar, HR Kumar, HK Shivaprakash, Indira, G Anitha, Netravati, Jayamma, Nagaratna, Radha, ತೋಟಗಾರಿಕೆ, ಆರೋಗ್ಯ ಇಲಾಖೆ, ಕೃಷಿ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ಗ್ರಾಮದ ಮುಖಂಡರು, ಮಹಿಳೆಯರು, ಸಾರ್ವಜನಿಕರು ಭಾಗವಹಿಸಿದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಒಟ್ಟು ಸರ್, ನಾವು ಕೆರೆ ಕಾಮಗಾರಿ ಅಂದ್ರೆ ಕೆರೆ ಕಾಮಗಾರಿ 15 ವರ್ಕ್ ತಗೊಂಡಿದ್ವಿ. ಮತ್ತೆ ಕಾಲುವೆ ತೆಗೆದು ಒಂದು 50 ಕಾಮಗಾರಿಗಳನ್ನ ತಗೊಂಡ್ವಿ. ಒಟ್ಟು 65 ಕಾಮಗಾರಿ ಆಗುತ್ತೆ ಅದು. ಮತ್ತೆ ಶೆಡ್ ನಿರ್ಮಾಣ, ಅದರಲ್ಲಿ ಕುರಿ ಶೆಡ್ ಇದೆ, ಮತ್ತೆ ದನದ ಶೆಡ್ ಇದೆ. ಒಟ್ಟು 31 ಕಾಮಗಾರಿಗಳನ್ನ ತಗೊಂಡಿದ್ವಿ. ಮತ್ತೆ ತೋಟಗಾರಿಕೆ ಬೆಳೆಗಳು ಒಂದು ಕಾಮಗಾರಿ ಇರ್ತದೆ. ಮತ್ತೆ ರೇಷ್ಮೆ ಕಾಮಗಾರಿ ಎರಡು ಕಾಮಗಾರಿ ತಗೊಂಡಿದ್ವಿ. ಈ ತರ ಕಾಮಗಾರಿ ಒಂದು ಮುಂಚೆ ನಾವು ಕಾಮಗಾರಿ ಇದು ಮಹಾತ್ಮ ಇದು ನಮ್ಮ ನರೇಗಾ ಆಕ್ಷನ್ ಪ್ಲಾನ್ ಮಾಡ್ಬೇಕಾದ್ರೆ ನಾವು ತುಂಬಾ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟೂನು ಅಂದ್ರೆ ಈ ಜನಗಳೇನಾದ್ರು ಪ್ರತಿಯೊಂದು ಲ್ಯಾಕ್ ಅಲ್ಲಿ ಇನ್ಕ್ಲೂಡ್ ಮಾಡ್ತಾ ಇದ್ವಿ. ಆದ್ರೆ ಈಗ ಅದು ಆಗ್ತಾ ಇಲ್ಲ. ಯಾಕೆ ಕಾರಣ ಏನು ಅಂತಂದ್ರೆ, ಇದು ನಮ್ಗೆ ಲಿಮಿಟ್ ಮಾಡಿರ್ತಾರೆ. ನಮ್ದು ಆಕ್ಟಿವ್ ಜಾಬ್ ಕಾರ್ಡ್ ಜಾಬ್ ಕಾರ್ಡ್ ಎಷ್ಟಿದೆ ಅದಕ್ಕೆ ಜಸ್ಟ್ ಒಂದು 10% ಈ ಸರಿ ನಾವು ಹೋದ್ಸಲ ಈಗ ಪ್ರೀ ಮೆಜರ್ಮೆಂಟ್ ಮಾಡ್ಬೇಕಾದ್ರಿಂದ ಆಲ್ರೆಡಿ ವಾಟ್ಸ್ಆಪ್ ಎಲ್ಲ ಮಾಡ್ಕೊಂಡು ಆಲ್ರೆಡಿ ಅಪ್ರೂವ್ ತಗೊಂಡಿದ್ವಿ. ಈಗ ಜಸ್ಟ್ ಅಷ್ಟೇನಂದ್ರೆ ಆ ವಾಟ್ಸ್ಆಪ್ ಅಲ್ಲಿ ಏನ್ ಕಾಮಗಾರಿ ಅಂತ ತಗೊಂಡ್ವಿ, ಆ ಕಾಮಗಾರಿನ ಈ ಕ್ರಮದಲ್ಲಿ ನಾವು ಅಪ್ರೂವ್ ಮಾಡ್ತಾ ಇದೀವಿ ಅಷ್ಟೇ.
ಹೊನ್ನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ CHO work ಮಾಡ್ತಾ ಇದ್ದೀನಿ. ಆರೋಗ್ಯ ಇಲಾಖೆಯಿಂದ ನಾನು ಬಂದಿದ್ದೀನಿ. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಪಂಚಾಯತಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ಮೊದಲನೇದಾಗಿ ಆರೋಗ್ಯ ಇಲಾಖೆಯಲ್ಲಿ ಆರೋಗ್ಯ ಬರಬೇಕು ಅಂದ್ರೆ ನಮ್ಗೆ ಸ್ವಚ್ಛತೆ ವೆರಿ ವೆರಿ ಇಂಪಾರ್ಟೆಂಟ್. ನಾವು ಸ್ವಚ್ಛತೆಯಿಂದ ಬರೋಣ. ದಯಮಾಡಿ ಸಾರ್ವಜನಿಕರಿಗೆ ಫಸ್ಟ್ ನಾನು ಹೇಳೋದೇನಪ್ಪಾ ಅಂತಂದ್ರೆ, ನಮ್ಮ ಸುತ್ತಮುತ್ತ ವಾತಾವರಣಗಳನ್ನ ಕ್ಲೀನ್ ಆಗಿ ಇಟ್ಕೊಳ್ಳೋಣ. ನಾವು ಕ್ಲೀನ್ ಆದ್ಮೇಲೆ ಪಂಚಾಯತಿ ಅವ್ರು ಹೇಳೋಣ ಏನಂತ, ಸರ್ ಅಲ್ಲಿ ಕಸ ಎಲ್ಲ ತೆಗ್ದಿಲ್ಲ ಅಂತ ನಾವು ಇವ್ರಿಗೆ ನಾವು ಕಂಪ್ಲೇಂಟ್ ಮಾಡ್ಬೇಕು ಅಂತಂದ್ರೆ, ಸ್ವಚ್ಛತೆ ನಮ್ಮಲ್ಲಿ ನಾವು ಅದನ್ನ ಮಾಡ್ಕೋಬೇಕು. ನಾವು ವಿಸಿಟ್ ಎಲ್ಲ ತುಂಬಾ ಸತಿ ನಾನು ಹೇಳಿದೀನಿ ಸರ್ಗೆಲ್ಲ, ನಾನು ಎಲ್ಲ ಮಾತಾಡ್ಬೇಕಾದ್ರೆ ವಿಸಿಟ್ ಹೋದಾಗ ಏನ್ ಮಾಡಿರ್ತೀವಿ ನಾವು, ಕಸ ಎಲ್ಲ ಪ್ಲಾಸ್ಟಿಕ್ ಪೇಪರ್ಗಳೆಲ್ಲ ಫುಲ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.